ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಅವರವರ ಕರ್ಮಗಳಿಗೆ ಪ್ರತಿಫಲಾಪೇಕ್ಷೆಗಳನ್ನು ಬಯಸದೆ ನಮ್ಮ ಕಾಯಕವನ್ನು ಮುಂದುವರಿಸಿದರೆ ಪ್ರತಿಫಲ ಆ ದೇವರು ನೀಡುವನು ಎನ್ನುವ ಉಕ್ತವಾಣಿಯಂತೆ ನಾಡಿನ ಸಮಸ್ತ ಜನತೆಗೆ ಈ ಒಂದು ಪುಟ್ಟ ಲೈವ್ಗೆ ಸ್ವಾಗತವನ್ನು ಕೋರುತ್ತಾ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, National Apni Partyಯ ರಾಜ್ಯಾಧ್ಯಕ್ಷರು ಮಾಡುವ ಅನಂತ ಕೋಟಿ ಹೆಸರ ಸಾಷ್ಟಾಂಗ ನಮಸ್ಕಾರಗಳು. ಈಗ ಈ ಲೈವ್ ಬಂದಿರೋ ಉದ್ದೇಶ ಜನಲೋಕಪಾಲ್ ಮಸೂದೆ ರಾಜ್ಯದಲ್ಲಿ ದೇಶದಲ್ಲಿ ಜಾರಿಯಾಗಲಿ ಅಂತಕ್ಕಂಥದ್ದು ಜನತಾ ನ್ಯಾಯಾಲಯದ ಮುಂದೆ ಮಂಡನೆ ಮಾಡ್ತಕ್ಕಂಥ ಒಂದು ವಿಷಯ. ಜನಲೋಕಪಾಲ್ ಮಸೂದೆ ಕೇಂದ್ರದಲ್ಲಿ ಅಂಗೀಕಾರವಾಗುತ್ತಾ ರಾಜ್ಯಗಳಿಗೆ ವಿಸ್ತರಿಸಿ ಜನಪ್ರಾಧಿಕಾರ ಸಂಸ್ಥೆಯನ್ನು ರಚಿಸುವುದರ ಮೂಲಕ ಜನತಾ ನ್ಯಾಯಾಲಯದಲ್ಲಿ ವಿಶಿಷ್ಟವಾಗಿ ಪರಂಪರಾಗತ ಪರಂಪರೆಯಿಂದ ನ್ಯಾಯಗಳು ಕೆಲವೊಂದು ವೈಶಿಷ್ಟ್ಯ ರೀತಿಯಲ್ಲಿ ದೊರಕಲಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಿಂದ ಜನಲೋಕ್ಪಾಲ್ ಮಸೂದೆ ಮಂಡನೆ ಆಗ್ತಕ್ಕಂಥ ಒಂದು ರೀತಿಯಲ್ಲಿ ನಾನು ಜನತಾ ನ್ಯಾಯಾಲಯದ ಮುಂದೆ ಜನಲೋಕ್ಪಾಲ್ ಮಸೂದೆಯ ಬಗ್ಗೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಯಾಕಂತಂದರೆ ಸರಿಸುಮಾರು ದಿನಗಳಿಂದ ಯೂಟ್ಯೂಬ್ ಲೈವ್ ಮೂಲಕ ಜನಜಾಗೃತಿಯನ್ನು ತರ್ತಕ್ಕಂಥ ಒಂದು ಕೆಲಸ ನಿರಂತರವಾಗಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಬಹಳ ಪ್ರಕ್ಷುಬ್ಧವಾದಂತಹ ಲೈವ್ಗಳು ಮೂಡಿ ಬರಲಿವೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ರಾಜ್ಯದ ನಾಗರಿಕ ಬಂಧುಗಳಿಗೆ. ಒಟ್ಟಾರೆಯಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಉದ್ದೇಶ ಬಡತನ ಮುಕ್ತ ಆಗಬೇಕು, ಹಸಿವು ಮುಕ್ತ ಆಗಬೇಕು, ಗುಡಿಸಲು ಮುಕ್ತ ಆಗಬೇಕು. ಸೊ ಈ ರೀತಿಯಲ್ಲಿ ಅಜೆಂಡಾಗಳನ್ನು ಸೃಷ್ಟಿ ಮಾಡೋದರ ಮೂಲಕ ರಾಜ್ಯದ ವೈಪರೀತ್ಯ ವಿದ್ಯಮಾನಗಳನ್ನು ಸರಿದೂಗಿಸುವುದರ ಮೂಲಕ ಜನಜೀವನ ಸುಧಾರಿಸಿ ಜನರ ಬದುಕಿಗೊಂದು ಭರವಸೆಯ ಬೆಳಕು ನೀಡುವಂತಹ ಪಕ್ಷವಾಗಿ ಹೊರಹೊಮ್ಮುತ್ತಿರುವ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಹತ್ತು ಹಲವಾರು ಇನ್ನು ಮುಂದೆ ಸಂಶೋಧನೆಗಳನ್ನು ನಡೆಸಿ ರಾಜ್ಯದಲ್ಲಿ ಪ್ರಾಯೋಗಿಕ ಹಂತಗಳನ್ನು ಕಂಡುಕೊಳ್ಳುವುದರ ಮೂಲಕ ರಾಜ್ಯಕ್ಕೆ ಬೇಕು ಬೇಡಿಕೆಗಳನ್ನು ಪ್ರಾಜೆಕ್ಟನ್ನು ತಯಾರಿಸುವುದರ ಮೂಲಕ ರಾಜ್ಯದ ಸುಸ್ಥಿರ ಆಡಳಿತಕ್ಕಾಗಿ ಹಾಗೂ ರಾಜ್ಯದ ಪರಿಸ್ಥಿತಿಯಲ್ಲಿ ಪ್ರತಿಕೂಲ ವಾತಾವರಣ ತಂದುಕೊಡಲು ಬಹಳ ಅನುಚಿತವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಕಲ್ಪಿಸಲು ವೇದಿಕೆಯನ್ನು ಸಿದ್ಧಗೊಳಿಸುತ್ತಿರುವ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ತಾವೆಲ್ಲ ಹರಸಿ ಹಾರೈಸಿ ಆಶೀರ್ವದಿಸಬೇಕೆಂದು, ಪ್ರೋತ್ಸಾಹಿಸಿ ಬೆಂಬಲಿಸಬೇಕೆಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಬಹಳ ಮೇರುಪತ್ಯ ಅಧಿಪತ್ಯದ ಮೂಲಕ ರಾಜ್ಯದಲ್ಲಿ ಇರ್ತಕ್ಕಂತಹ ಜ್ವಲಂತ ಸಮಸ್ಯೆಗಳಿಗೆ ತುರ್ತು ಪರಿಹಾರ ಕಂಡುಕೊಳ್ಳಲು ಹತ್ತು ಹಲವು ಪ್ರೇರಕ ಅಂಶಗಳ ಮೂಲಕ ಸರ್ಕಾರವನ್ನು ಸ್ಥಿರಗೊಳಿಸಿ ಸರ್ಕಾರದ ಆಂತರಿಕ ಶಕ್ತಿಯನ್ನು ಹೆಚ್ಚಿಸುವುದರ ಮೂಲಕ ಮತ್ತು ಸೃಜನಶೀಲತೆ ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸುವುದರ ಮೂಲಕ ರಾಜ್ಯದ ಹಿತವನ್ನು ಕಾಪಾಡುವಲ್ಲಿ ಬದ್ಧವಾಗಬೇಕು ಅಂತಕ್ಕಂಥ ಒಂದು ನಿಲುವನ್ನು ಜನತಾ ನ್ಯಾಯಾಲಯದ ಮುಂದೆ ಮಂಡಿಸ್ತೀನಿ. ದಯವಿಟ್ಟು ಕಮೆಂಟ್ಸ್ಗಳು ಬರ್ತಾ ಇಲ್ಲ. ಯಾಕಂತಂದರೆ ನೀವು ಕಮೆಂಟ್ಸ್ಗಳು ಹಾಕಲಿಲ್ಲ ಅಂತಂದರೆ ನನಗೆ ಒಂದು ಸ್ವಲ್ಪ ಇಲ್ಲಿ ಏನಾಗುತ್ತೆ ಅಂತಂದರೆ, ನಾನು ಏನಾದರೂ ಸರಿ ಮಾತಾಡಿದ್ನಾ ತಪ್ಪು ಮಾತಾಡಿದ್ನಾ ಅಂತಕ್ಕಂಥದ್ದು ನೀವು ನನಗೆ ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿದ್ದೀನಿ ನಾನು. ಸೊ ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ನೀವೆಲ್ಲ ಕಮೆಂಟ್ಸ್ಗಳನ್ನು ಕೊಡ್ತಾ ಇದ್ದರೆ ಮಾತ್ರ ನನಗೆ ಎಚ್ಚರಿಕೆ ನಿಲುವು ತಳೆಯೋಕ್ಕೆ ಬಹಳ ಆದರ್ಶಪ್ರಿಯವಾಗಿರುತ್ತೆ ಅಂತಕ್ಕಂಥ ಒಂದು ಮಾತನ್ನು ಸ್ಪಷ್ಟಪಡಿಸ್ತೀನಿ. ದಯವಿಟ್ಟು ವೇದಿಕೆಯಲ್ಲಿ ಬಂದಿರತಕ್ಕಂತಹ, ಲೈವ್ಗೆ ಬಂದಿರತಕ್ಕಂತಹ ಏನು ಲೈವನ್ನು ನೇರವಾಗಿ ಗಮನಿಸ್ತಾ ಇರ್ತೀರಿ. ಸೊ ಎಲ್ಲರೂ ದಯವಿಟ್ಟು ಕಮೆಂಟ್ಗಳನ್ನು ಹಾಕಿ, ಲೈಕ್ ಶೇರ್ಗಳನ್ನು ಮಾಡಿ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಬೆಂಬಲಿಸಬೇಕು ಅಂತಕ್ಕಂಥದ್ದನ್ನು ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನೀವು ಕಮೆಂಟ್ಸ್ಗಳು ಹಾಕಲಿಲ್ಲ ಅಂತಂದರೆ ನನಗೆ ನಾನು ಸರಿಯಾಗಿ ದಾರಿಯಲ್ಲಿ ಹೋಗ್ತಾ ಇದ್ದೀನೋ ಇಲ್ವೋ ಅಂತಕ್ಕಂಥ ಒಂದು ಎಚ್ಚರಿಕೆಯ ಗಂಟೆ ನಿಮ್ಮಿಂದ ಬರಬೇಕು. ನನಗೆ ಪರ ವಿರೋಧ ಚರ್ಚೆಗಳಿದ್ದರೆ ಮಾತ್ರ ವ್ಯಕ್ತಿ ತನ್ನ ನಿದರ್ಶನವನ್ನು ಸಾಗಿಸಲು ಸಾಧ್ಯ ಅಂತಕ್ಕಂಥದ್ದು ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ಯಾಕಂತಂದರೆ ನಾನು ನಿಂತಿರೋದು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ. ಸೊ ಹಾಗಾಗಿ ಜನತೆಯ ಆಶೀರ್ವಾದ ಪಡಿಬೇಕು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಜನ ಆಶೀರ್ವಾದ ಮಾಡಬೇಕಾಗಿರ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಯಾಕಂತಂದರೆ ಭಾರತ ದೇಶ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಆಗಿರೋದ್ರಿಂದ, ಇಲ್ಲಿ ಪ್ರಜೆಗಳೇ ನಿರ್ಣಾಯಕ ಆಗಿರೋದ್ರಿಂದ, ಸೊ ಪ್ರಜೆಗಳಿಗೆ ಬೇಕಾಗಿರ್ತಕ್ಕಂಥ ಅನುಕೂಲ ರೀತಿಯಲ್ಲಿ ವಾತಾವರಣವನ್ನು ಸೃಷ್ಟಿ ಮಾಡಬೇಕಾಗಿರ್ತಕ್ಕಂತಹ ವ್ಯತಿರಿಕ್ತ ಸಂದರ್ಭದಲ್ಲಿ ಜನತೆ ಶ್ರೀರಕ್ಷೆ ಆಶೀರ್ವಾದ ಆಗಿರೋದ್ರಿಂದ ಜನತೆ ತಮ್ಮ ಕಮೆಂಟ್ಸ್ಗಳನ್ನು ನೀಡುವುದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ವಾದ. ಸೊ ಈಗಿರ್ತಕ್ಕಂಥ ಒಂದು ವಿಷಯಪ್ಪ ಅಂತಂದರೆ, ಲೈವ್ಗೆ ದಯವಿಟ್ಟು ಹೆಚ್ಚು ಶೇರ್ ಆಗಲಿ. ಯಾಕಂತಂದರೆ ಪ್ರತಿ ಸಲ ಲೈವ್ ಬಂದಾಗ 500, 1000, 2000, 3000 ಅಷ್ಟೇ ರಿವ್ಯೂ ಆಗ್ತಾಯಿದೆ. ಸೊ ದಯವಿಟ್ಟು ಇದು 30,000 ಅಬೋವ್ ರೀಚ್ ಆಗಬೇಕು. ಒಂದು ಸಲ ಲೈವ್ ಅಟೆಂಡ್ ಆದಾಗ 30,000 ಲ್ಯಾಕ್ ವ್ಯೂ ಆದರೆ ಮಾತ್ರ ನಾವು ಒಂದು ಮಾಡಿರ್ತಕ್ಕಂಥ ಲೈವ್ಗೆ ಸಾರ್ಥಕತೆ ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ದು ಒಂದು ಬಹಳ ಒಂದು ಅವಿನಾಭಾವದಿಂದ ನಾನು ಬೇಡ್ಕೊಳ್ತೀನಿ. ಜನಲೋಕಪಾಲ್ ಮಸೂದೆ ಯಾಕೆ ಜಾರಿಗೆ ಆಗಬೇಕು ಅಂತಕ್ಕಂಥದ್ದು ನಾನು ಕೂಡ ಅಧ್ಯಯನಕ್ಕೆ ಒಳಪಡ್ತಾ ಇದ್ದೀನಿ. ಶ್ರೀಯುತ ಮಾನ್ಯ ಗೌರವಾನ್ವಿತ ಅಣ್ಣಾ ಹಜಾರೆಯವರು ಜಂತರ್ ಮಂತರ್ನಲ್ಲಿ ನಡೆಸಿರ್ತಕ್ಕಂಥ ಒಂದು ಧರಣಿ ಸತ್ಯಾಗ್ರಹ ಏನಿತ್ತು, ಅದು ಇಡೀ ದೇಶವನ್ನೇ ನಿಬ್ಬೆರಗಾಗಿಸಿತ್ತು. ಸೊ ಆವಾಗ UPA ಸರ್ಕಾರ ಇತ್ತು. ಆವಾಗ ಏನು ಭರವಸೆ ಕೊಟ್ಟರು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಆದರೆ ಜನಲೋಕಪಾಲ್ ಮಸೂದೆ ಮಂಡನೆ ಆಗಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾಕೆ ನೆನೆಗುದಿಗೆ ಬಿತ್ತು ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ನನಗೆ ಕಾಡ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಜನಲೋಕಪಾಲ್ ಮಸೂದೆಯಲ್ಲಿ ಏನಿದೆ, ಜನಲೋಕಪಾಲ್ ಪ್ರಾಧಿಕಾರ ಅನುಷ್ಠಾನ ಆಗಬೇಕಾ ಬೇಡವಾ ಅಂತಕ್ಕಂಥ ಯಕ್ಷ ಪ್ರಶ್ನೆಗಳೊಂದಿಗೆ ನಾನು ಅಧ್ಯಯನವನ್ನು ಪ್ರಾರಂಭಿಸಿದ್ದೇನೆ. ಅತಿ ಶೀಘ್ರದಲ್ಲಿ ಜನಲೋಕಪಾಲ್ ಮಸೂದೆ ಬಗ್ಗೆ ನಾನು ಅಧ್ಯಯನ ಮಾಡಿ ಶ್ರೀಯುತ ಮಾನ್ಯ ಗೌರವಾನ್ವಿತ ಅಣ್ಣಾ ಹಜಾರೆ ಅವರನ್ನ ಭೇಟಿ ಮಾಡೋದರ ಮೂಲಕ ನಮ್ಮದೊಂದು ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಧ್ಯಯನ ತಂಡವನ್ನು ರಚಿಸಿ, ಅದಕ್ಕೆ ಸಮಿತಿಯ ಅಧ್ಯಕ್ಷರನ್ನ ನೇಮಿಸಿ, ಜನಲೋಕಪಾಲ್ ಮಸೂದೆ ಮಂಡನೆ ಆಗೋದ್ರಿಂದ ದೇಶಕ್ಕೆ ಆಗ್ತಕ್ಕಂಥ ಪ್ರಯೋಜನ ಏನು, ರಾಜ್ಯಗಳಿಗೆ ಆಗ್ತಕ್ಕಂಥ ಪ್ರಯೋಜನ ಏನು ಅಂತಕ್ಕಂಥದ್ದನ್ನು ಅಧ್ಯಯನದ ಮೂಲಕ ವರದಿಯನ್ನು ತಯಾರು ಮಾಡಿ, ಸೊ ಜನಲೋಕಪಾಲ್ ಮಸೂದೆ ಈ ರಾಜ್ಯಕ್ಕೆ ಅನುಷ್ಠಾನ ಆಗಬೇಕಾ ಬೇಡವಾ ಅಂತಕ್ಕಂಥದ್ದು ನಾನು ಜನತಾ ನ್ಯಾಯಾಲಯದಿಂದ ಇಡ್ತೀನಿ. ಸೊ ನನಗನ್ಸೋ ಮಟ್ಟಿಗೆ ಜನಲೋಕಪಾಲ್ ಮಸೂದೆ ಜಾರಿ ಆಗಲೇಬೇಕು ಅಂತಕ್ಕಂಥದ್ದನ್ನು ನಾನು ವ್ಯಕ್ತಪಡಿಸ್ತೀನಿ. ಯಾಕಂತಂದರೆ ಇವಾಗ ಲೋಕಾಯುಕ್ತ ಸಂಸ್ಥೆ ಇದೆ. ಸೊ ಪ್ರಾಮಾಣಿಕವಾಗಿ ಜನಪ್ರಾಧಿಕಾರ ಸಂಸ್ಥೆಯ ಮೂಲಕ ಜನರಿಗೆ ಬೇಕಾಗಿರ್ತಕ್ಕಂಥ ಅನುಕೂಲತೆಗಳು ಮತ್ತು ಪ್ರತಿಕೂಲ ಅನಾನುಕೂಲ ಎರಡನ್ನ ತಾಳೆ ಮಾಡಿ ನೋಡಿದಾಗ ಇಲ್ಲಿ ಜನರಿಗೆ ಬೇಕಾಗಿರ್ತಕ್ಕಂಥದ್ದು ಏನು ಅಂತಕ್ಕಂಥದ್ದು ಅದು ಪಡ್ಕೊಳ್ಬೇಕಾದಂಥ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ನಿಲುವು ಅದರಿಂದ ಸ್ಪಷ್ಟವಾಗುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಮಾತನ್ನು ಪ್ರಚುರಪಡಿಸುತ್ತೇನೆ. ಜನಲೋಕ್ಪಾಲ್ ಮಸೂದೆಯಿಂದ ದೇಶದಲ್ಲಿ ಜಾರಿಯಾದರೆ ಆಯಾ ರಾಜ್ಯಗಳಿಗೆ ಜನಪ್ರಾಧಿಕಾರ ಸಂಸ್ಥೆಯ ಮೂಲಕ ಲೋಕಾಯುಕ್ತ ಸಂಸ್ಥೆಯನ್ನು ಒಳಗೊಂಡಂತೆ ಆ್ಯಕ್ಚುಲಿ ಜನತಾ ನ್ಯಾಯಾಲಯದ ಒಂದು ಏನು ನಿರ್ಣಯ ಇದೆ ಅದು ಜನತೆಯ ಮುಂದೆ ಸಾಬೀತಾಗ್ತಕ್ಕಂತಹ ಕೆಲವೊಂದು ಕ್ರಿಯಾತ್ಮಕ ಚಟುವಟಿಕೆಗಳು ಜನರಿಗೆ ನೇರವಾಗಿ ತಲುಪಬೇಕು ಅಂತಕ್ಕಂಥ ಒಂದು ಸತ್ಯ ನಿದರ್ಶನವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂದರೆ ಭಾರತ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಆಗಿರೋದ್ರಿಂದ ಪ್ರಜೆಗಳಿಗೆ ನಿರ್ಣಾಯಕವಾಗಿ ಪ್ರತಿಕೂಲ ವಾತಾವರಣ ಕಲ್ಪಿಸುವ ಸಲುವಾಗಿ ಜನಲೋಕ್ಪಾಲ್ ಅಂಗೀಕಾರ ಆಗಬೇಕು ಅಂತಕ್ಕಂಥ ಒಂದು ವಾದವನ್ನು ನಾನು ಮಂಡಿಸುತ್ತೇನೆ. ಸೊ ಲೋಕ್ಪಾಲ್ ಬಗ್ಗೆ ನನಗೆ ಇನ್ನೂ ಹೆಚ್ಚಿನ ಮಾಹಿತಿ ಇಲ್ಲ. ಲೋಕ್ಪಾಲ್ ಬಗ್ಗೆ ಸಂಪೂರ್ಣ ಅಧ್ಯಯನವನ್ನು ಮಾಡಿ ಲೋಕ್ಪಾಲ್ ಮಸೂದೆ ಇಲ್ಲಿಯವರೆಗೂ ಸರ್ಕಾರ ಯಾಕೆ ಅಂಗೀಕರಿಸಿಲ್ಲ? ಆದರೆ ಒಂದು ದೊಡ್ಡ ಜನಾಂದೋಲನವೇ ಆಯಿತು ಇದಕ್ಕೆ. ಅಣ್ಣಾ ಹಜಾರೆಯವರು ಜಂತರ್ ಮಂತರ್ನಲ್ಲಿ ಸುಮಾರು ದಿನಗಳ ಕಾಲ ಒಂದು ಧರಣಿ ಸತ್ಯಾಗ್ರಹ ಆಯಿತು, ದೇಶದಲ್ಲಿ ಒಂದು ಕ್ರಾಂತಿಯೇ ಆಯಿತು. ಅದಕ್ಕೆ ಒಂದು ಹಾಡು ಕೂಡ ಬರೆದ್ರು, 70ರಲ್ಲೂ ಎದ್ದು ಬಂದ್ರಲ್ಲೋ ಅಣ್ಣಾ ಹಜಾರೆ ಅಂತ. ಸೊ ಇಂಥ ಒಂದು ವೈಚಾರಿಕ ಕ್ರಾಂತಿ ಆಗಿರ್ತಕ್ಕಂಥ ಜನಲೋಕ್ಪಾಲ್ ಮಸೂದೆ ಯಾಕೆ ಅಂಗೀಕಾರ ಆಗಲಿಲ್ಲ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಸೊ ಹಾಗಾಗಿ ಜನತಾ ನ್ಯಾಯಾಲಯದ ಮುಂದೆ ಇಡ್ತಕ್ಕಂಥದ್ದು ನಾನೇನಪ್ಪ ಅಂತಂದರೆ, ಜನಲೋಕ್ಪಾಲ್ ಮಸೂದೆ ಮಂಡನೆ ಆಗಬೇಕಾ ಬೇಡವಾ ಅನ್ನೋ ಒಂದು ವಿದ್ಯಮಾನವನ್ನು ಜನತಾ ನ್ಯಾಯಾಲಯದ ಮುಂದೆ ನಾನು ಇಡ್ತಾ ಇದ್ದೀನಿ. ನೀವು ದಯವಿಟ್ಟು ಕಮೆಂಟ್ಗಳನ್ನು ಹಾಕೋದ್ರ ಮೂಲಕ ಈ ಲೈವ್ ನಿಮಗೆ ಸ್ಪಷ್ಟೀಕರಣ ಆದ ನಂತರ, ಈ ಲೈವ್ ನಿಮಗೆ ರೀಚ್ ಆದ ನಂತರ ಈ ಲೈವನ್ನು ಎಲ್ಲರೂ ಸರಿಯಾಗಿ ಏನು ವೀಕ್ಷಿಸಿ ಕಮೆಂಟ್ಸ್ಗಳ ಮೂಲಕ ಜನಲೋಕ್ಪಾಲ್ ಮಸೂದೆ ಈ ದೇಶದಲ್ಲಿ ಜಾರಿ ಆಗಬೇಕಾ ಬೇಡವಾ ಅಂತಕ್ಕಂಥದ್ದನ್ನು ನೀವು ನನಗೆ ಸ್ಪಷ್ಟೀಕರಣ ನೀಡಿ ನಿಮ್ಮ ಕಮೆಂಟ್ಗಳ ಮೂಲಕ. ಸೊ ನಾನು ಇನ್ನೂ ಸ್ಟಾರ್ಟ್ ಮಾಡ್ತೀನಿ. ಯಾಕಂತಂದರೆ ಅಕ್ಟೋಬರ್ 2ರ ನಂತರ ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಜನಾಶೀರ್ವಾದ ಯಾತ್ರೆ ಪ್ರಾರಂಭ ಆಗುತ್ತೆ. ಇಡೀ ರಾಜ್ಯದಲ್ಲಿ ಜನಾಶೀರ್ವಾದ ಯಾತ್ರೆ ಪ್ರಾರಂಭ ಆಗುತ್ತೆ. ಅಷ್ಟರೊಳಗಾಗಿ ಜನಲೋಕ್ಪಾಲ್ ಮಸೂದೆಯ ಬಗ್ಗೆ ಸಂಪೂರ್ಣ ಅಧ್ಯಯನವನ್ನು ಮಾಡಿ ನಮ್ಮದೊಂದು ಅಧ್ಯಯನ ತಂಡ ಅಣ್ಣಾ ಹಜಾರೆ ಅವ್ರನ್ನ ಭೇಟಿ ಮಾಡೋದ್ರ ಮೂಲಕ ಏನು ಕಾರ್ಯವೈಖರಿ ಇದೆ ಜನಲೋಕಪಾಲ್ ಮಸೂದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಈ ದೇಶದಲ್ಲಿ ಜಾರಿ ಆಗಬೇಕಾ ಬೇಡವಾ ಅಂತಕ್ಕಂಥ ಒಂದು ಚರ್ಚೆಗಳ ಮೂಲಕ ನಿಜವಾಗ್ಲೂ ದೇಶಕ್ಕೆ ಒಳಿತಾಗುವಂತಿದ್ದರೆ ಜನಲೋಕಪಾಲ್ ಮಸೂದೆ ಶೀಘ್ರದಲ್ಲಿ ಮಂಡನೆ ಆಗ್ತಕ್ಕಂತಹ ಒಂದು ಕಾರ್ಯಪ್ರವೃತ್ತಿಯಲ್ಲಿ ನಾವೆಲ್ಲರೂ ಬದ್ಧರಾಗೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಯಾಕಪ್ಪ ಅಂತಂದರೆ ಭಾರತದ ಒಂದು ಸಂವಿಧಾನ ಹೇಗಿದೆಯಪ್ಪ ಅಂತಂದರೆ ಜನಸಾಮಾನ್ಯನಿಗೂ ಶ್ರೀಸಾಮಾನ್ಯನಿಗೂ ನ್ಯಾಯ ದೊರಕತಕ್ಕಂಥ ಒಂದು ಪ್ರಬುದ್ಧ ವೇದಿಕೆ ಜನಸಂಕಲ್ಪ ವೇದಿಕೆ ಅದು ಸಂವಿಧಾನ. ಸೊ ಅಂಥ ಒಂದು ಸಂವಿಧಾನ ಬೃಹತ್ ಪ್ರಜಾ ಪ್ರಭುತ್ವದ ವೇದಿಕೆಯಲ್ಲಿ ಸಿಂಧು ಆಗಿರ್ತಕ್ಕಂತಹ ನಮ್ಮ ಭಾರತದ ಸಂವಿಧಾನದ ಒಂದು ವೇದಿಕೆಯಲ್ಲಿ ಆಡಳಿತ ನಡೆಸ್ತಕ್ಕಂಥ ಒಂದು ಪ್ರಬುದ್ಧ ವಿದ್ಯಮಾನ ಇರ್ತಕ್ಕಂಥ ಒಂದು ನಮ್ಮ ದೇಶ ಬಡತನದಿಂದ ದೂರ ಆಗ್ತಾ ಇಲ್ಲ, ಆರ್ಥಿಕ ಮುಗ್ಗಟ್ಟು ಎದುರಿಸ್ತಾ ಇದೆ, ಹಣದುಬ್ಬರ ಎದುರಿಸ್ತಾ ಇದೆ, ಹೀಗೆ ಹತ್ತು ಹಲವಾರು ವೈಚಾರಿಕ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ದೇಶ ಇವತ್ತು 130 ಲಕ್ಷ ಕೋಟಿ ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡಿದೆ ಭಾರತ ಅಂತಕ್ಕಂಥ ಒಂದು ವಿದ್ಯಮಾನವನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ಪಷ್ಟೀಕರಣ ನೀಡ್ತಾ ಇದ್ದಾರೆ. ಇಂತಹ ಒಂದು ವ್ಯತಿರಿಕ್ತ ಸಂದರ್ಭದಲ್ಲಿ ದೇಶದ ಜನರನ್ನು ಉಳಿಸ್ಕೊಳ್ಬೇಕಾದ್ರೆ ನಾವು ಏನು ಹೆಜ್ಜೆ ಇಡಬೇಕು ಅಂತಕ್ಕಂಥ ಒಂದು ಪ್ರತಿಕೂಲ ವಾತಾವರಣವನ್ನು ನಾವು ರೂಪಿಸಬೇಕಾಗಿರ್ತಕ್ಕಂಥ ಸವಾಲು ನಮ್ಮ ಮುಂದೆ ಇದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಆತ್ಮೀಯ ನಾನೆಲ್ಲ ಕರ್ನಾಡ ನಾಗರಿಕ ಬಂಧುಗಳಿಗೆ ಈ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ಮುಂಬರುವ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಕಾರ್ಪೊರೇಷನ್ ಎಲೆಕ್ಷನ್ಗಳು, ಮಹಾನಗರ ಪಾಲಿಕೆ ಚುನಾವಣೆಗಳು, ಸ್ಥಳೀಯ ಸಂಘ ಸಂಸ್ಥೆ ಚುನಾವಣೆಗಳಲ್ಲಿ National Apni Party ಅಭ್ಯರ್ಥಿಗಳು ಸ್ಪರ್ಧಿಸಲಿದ್ದಾರೆ. ತನು ಮನ ಧನದಿಂದ ನಿಮ್ಮ ಮತಗಳನ್ನು ಮಾರಿಕೊಳ್ಳದೆ National Apni Party ಅಭ್ಯರ್ಥಿಗಳಿಗೆ ನೀವು ಕೊಟ್ಟರೆ ಅಂತಂತಂದರೆ ನಮಗೊಂದು ಶಕ್ತಿ ಬರುತ್ತೆ. ಆ ಒಂದು ಶಕ್ತಿಯನ್ನು ಬಳಸಿಕೊಳ್ಳುವುದರ ಮೂಲಕ ಜನರಿಗೆ ಪ್ರತಿಕೂಲ ವಾತಾವರಣ ಅಂದರೆ ಜನರ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಪ್ರತಿಕೂಲ ವಾತಾವರಣವನ್ನು ವೇದಿಕೆಯಾಗಿ ಸೃಷ್ಟಿಸ್ತಕ್ಕಂಥ ಕೆಲಸ National Apni Party ಮಾಡಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಎಲ್ಲ ನನ್ನ ಕರ್ನಾಡ ಸನ್ಮಿತ್ರರು, ಯುವ ಮಿತ್ರರು, ಬಂಧು ಮಿತ್ರರು, ಈ ಒಂದು ಏನು ಸತತವಾಗಿ ಯೂಟ್ಯೂಬ್ ಲೈವ್ ಹೋಗ್ತಾ ಇದೆ National Apni ಪಾರ್ಟಿಯಿಂದ, ದಯವಿಟ್ಟು ಬೆಂಬಲಿಸಿ, ಹರಸಿ, ಆಶೀರ್ವದಿಸಿ, ಹಾರೈಸಿ, ಪ್ರೋತ್ಸಾಹಿಸಿ, ಬೆನ್ನು ತಟ್ಟಬೇಕು. ಮತ್ತು ನೀವೆಲ್ಲ ಲೈವ್ಗೆ ಬರ್ತಕ್ಕಂತಹ ನಾಗರಿಕ ಬಂಧುಗಳು ಸಬ್ಸ್ಕ್ರೈಬ್ ಮಾಡಬೇಕು. ಯಾಕಂತಂದರೆ ಅತಿ ಹೆಚ್ಚು ಜನರಿಗೆ ತಲುಪಬೇಕು ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮಿಂದ ಅನೇಕ ಜನರಿಗೆ ಲಿಂಕ್ಗಳು ಹೋಗುತ್ತೆ. ಸೊ ಅದರಿಂದ ಇನ್ನಷ್ಟು ಕರ್ನಾಟಕದ ಮಹಾಜನತೆಗೆ ಏನಾಗುತ್ತೆಪ್ಪ ಅಂತಂದರೆ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ವೇದಿಕೆಯಾಗಿ ಸೃಷ್ಟಿಯಾಗ್ತಾ ಇದೆ ಇಲ್ಲಿಂದಲೇ.
ಸೊ ಹತ್ತು ಹಲವಾರು ಇನ್ನು ಮೇಲೆ ಬಹಳ ಲೈವ್ಗಳು ಟ್ವಿಸ್ಟ್ ಆಗಿರಲಿವೆ, ಪ್ರಕ್ಷುಬ್ಧವಾಗಿರಲಿವೆ, ಬಹಳ ವಿಷಯಾಂತರಾಳವನ್ನು ಹೊಂದಿಕೊಂಡು ಲೈವ್ ಮಾಡಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಲೈವ್ಗೆ ಇನ್ನೂ ವಿಶೇಷವಾಗಿರ್ತಕ್ಕಂಥ ಮೆರುಗನ್ನು ಕೊಡುವುದರ ಮೂಲಕ ರಾಜ್ಯದ ಸೈದ್ಧಾಂತಿಕ ರಾಜಕಾರಣದ ನಿಲುವನ್ನು ಯಾವ ರೀತಿ ಬದ್ಧತೆಯಲ್ಲಿ ಪ್ರದರ್ಶಿಸಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಿರಂತರವಾಗಿ ಇಡುತ್ತಾ, ಜನತಾ ಜನಾರ್ದನನ ಏನು ಪ್ರಭುತ್ವದ ಆಳ್ವಿಕೆ ಇದೆ, ಅದು ಜನತೆಗೆ ಪರಿಕರವಾಗಲಿ, ಶುಭವಾಗಲಿ ಎಂದು ಹಾರೈಸುತ್ತಾ, ಜನಲೋಕ್ಪಾಲ್ ಮಸೂದೆ ರಾಜ್ಯದಲ್ಲಿ ಸಾರಿ ದೇಶದಲ್ಲಿ ಜಾರಿಯಾಗುವುದರ ಮೂಲಕ ರಾಜ್ಯಗಳಿಗೆ ವಿಸ್ತರಿಸಿ ಜನಪ್ರಾಧಿಕಾರ ಸಂಸ್ಥೆಗಳನ್ನು ಲೋಕಾಯುಕ್ತ ಸಂಸ್ಥೆಗಳೊಂದಿಗೆ ಹಂಚಿಕೊಂಡು ಜನರಿಗೆ ನೇರವಾಗಿ ನ್ಯಾಯ ದೊರಕತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಅತಿ ಶೀಘ್ರದಲ್ಲಿ ಜನತಾ ನ್ಯಾಯಾಲಯದ ಮೂಲಕ National Apni Party ಜನತಾ ನ್ಯಾಯಾಲಯವನ್ನು ನಿರ್ಮಿಸಿ ಜನತಾ ನ್ಯಾಯಾಲಯದ ಮೂಲಕವೇ ನೇರವಾಗಿ ಉತ್ತರವನ್ನು ಕಂಡುಕೊಳ್ತಕ್ಕಂತಹ ಒಂದು ಪ್ರತಿಕೂಲ ವೇದಿಕೆಯನ್ನು ಸೃಷ್ಟಿ ಮಾಡ್ತಕ್ಕಂತಹ ಕೆಲಸ ಇನ್ನು ಮುಂದೆ ನಡೆಯಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಜನತಾ ನ್ಯಾಯಾಲಯದಲ್ಲಿಯೇ ಉತ್ತರಗಳನ್ನು ಕಂಡುಕೊಳ್ತಕ್ಕಂತಹ ಪ್ರತಿಕೂಲ ವಾತಾವರಣವನ್ನು ರೂಪಿಸುವುದರ ಮೂಲಕ ಯಾವ ರೀತಿ ಸದನ ಸಮ್ಮೇಳನಗಳು ನಡೀತಾ ಇದ್ದಾವೆ, ಅದೇ ರೀತಿ ಜನತಾ ನ್ಯಾಯಾಲಯದ ಸಮ್ಮೇಳನಗಳು, ಜನತಾ ನ್ಯಾಯಾಲಯದ ಅಧಿವೇಶನಗಳು ನಡೀಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ವೇದಿಕೆಯನ್ನು ಸಿದ್ಧ ಮಾಡಿ ಜನಪ್ರಭುತ್ವದ ಮೂಲಕ, ಜನಪ್ರಾಧಿಕಾರದ ಮೂಲಕ, ಜನತೆಯ ಮೂಲಕವೇ ಉತ್ತರವನ್ನು ಕಂಡುಕೊಂಡು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವುದರ ಮೂಲಕ ರಾಜ್ಯದಲ್ಲಿರ್ತಕ್ಕಂತಹ ಜ್ವಲಂತ ಸಮಸ್ಯೆಗಳಿಗೆ ನೇರವಾಗಿ ಪರಿಹಾರ ಕಂಡುಕೊಳ್ಳುವುದರ ಮೂಲಕ ಜನರ ಧ್ವನಿಯಾಗಿಸ್ತಕ್ಕಂತಹ ಕೆಲಸ ಮಾಡ್ತಕ್ಕಂತಹ ಒಂದು ಜನತಾ ನ್ಯಾಯಾಲಯದ ವೇದಿಕೆಯನ್ನು ಸಿದ್ಧಪಡಿಸಿ, National Apni Party ಪ್ರಜಾಪ್ರಭುತ್ವದ ನಿಲುವನ್ನು ಗಟ್ಟಿಗೊಳಿಸಿ, ಸಂವಿಧಾನದ ಆಶಯಗಳನ್ನು ಬದ್ಧಗೊಳಿಸಿ, ಸಂವಿಧಾನದ ಪ್ರಜಾಪ್ರಭುತ್ವದ ಆಶಯಗಳನ್ನು ಗಟ್ಟಿಗೊಳಿಸುವುದರ ಮೂಲಕ ಜನಜಾಗೃತಿಯನ್ನು ತರುವುದರ ಮೂಲಕ ಜನತಾ ನ್ಯಾಯಾಲಯದ ಪ್ರಾಧಿಕಾರ ಎಲ್ಲ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ಬರಬೇಕು ಅಂತಕ್ಕಂಥ ಒಂದು ವಾದವನ್ನು ಮಂಡಿಸುತ್ತಾ, ಲೋಕ್ಪಾಲ್ ಮಸೂದೆಯ ಮೂಲಕ ರಾಜ್ಯದ ಮತ್ತು ದೇಶದ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವುದರಲ್ಲಿ ಹಾಗೂ ನೇರವಾಗಿ ಜನರ ಒಂದು ಏನು ಬವಣೆಗಳಿವೆ, ಕಷ್ಟಗಳಿವೆ, ಅದು ಜನತಾ ನ್ಯಾಯಾಲಯದ ಅಧಿವೇಶನದ ಮೂಲಕವೇ ಪರಿಹಾರ ದೊರಕಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ನಾಳಿನ ಬೆಳಗಿನ ಲೈವಲ್ಲಿ ಭಾರತದ ಮಾನ್ಸೂನ್ ರೈತನೊಂದಿಗೆ ಆಡುವ ಜೂಜಾಟ, ಭಾರತದ ಮಾನ್ಸೂನ್ ರೈತನೊಂದಿಗೆ ಆಡುವ ಜೂಜಾಟದ ಮೇಲೆ ನಾನು ಲೈವ್ ಬರ್ತಾ ಇದ್ದೀನಿ. ದಯವಿಟ್ಟು ನಾಳೆ ಬೆಳಗಿನ ಜಾವ 10:30ರಿಂದ 11 ಗಂಟೆ ಒಳಗಾಗಿ ಲೈವ್ ಬರ್ತೀನಿ ನಾನು. ಭಾರತ ಮಾನ್ಸೂನ್ ರೈತನೊಂದಿಗೆ ಆಡುವ ಜೂಜಾಟ. ಯಾಕೆಂತಂದರೆ ನಮ್ಮ ಭಾರತ ಕೃಷಿ ಪ್ರಧಾನವಾದ ರಾಷ್ಟ್ರ ಆಗಿರೋದ್ರಿಂದ ಇಲ್ಲಿ ಕೃಷಿಯೇ ಮೂಲಭೂತ, ವ್ಯವಸಾಯವೇ ಮೂಲಭೂತ ಒಂದು ಏನು ಉದ್ಯೋಗ ಆಗಿರೋದ್ರಿಂದ ಕೃಷಿಯ ಮೇಲೆ ಅವಲಂಬಿತವಾಗಿ ದೇಶ ಆಡಳಿತವನ್ನು ನಡೆಸ್ತಕ್ಕಂತಹ ವೇದಿಕೆಯ ವಾತಾವರಣದಲ್ಲಿ ರೈತನಿಗೆ ಯಾವ ರೀತಿ ನಮ್ಮ ಭಾರತದ ಮಾನ್ಸೂನ್ ಒಂದು ಪ್ರತಿಕೂಲವಾಗಿ ಪರಿಣಮಿಸಿದೆ ಅಂತಕ್ಕಂಥ ಒಂದು ಶಿಷ್ಟಾಚಾರದ ಲೈವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಅನ್ನದಾತನ ಬವಣೆ ಎಲ್ಲಿಗೆ ತಲುಪಿದೆ ಅಂತಕ್ಕಂಥ ಒಂದು ವಿಶಿಷ್ಟ ವೈಚಾರಿಕ ಹಿನ್ನೆಲೆಯ ಲೈವ್ ನಿಮ್ಮ ಮುಂದೆ ಬರಲಿದ್ದೇನೆ. ಈಗ ಇರ್ತಕ್ಕಂಥ ಲೈವ್ ಜನಲೋಕಪಾಲ್ ಮಸೂದೆ ಜಾರಿ ಆಗಬೇಕಾ ಬೇಡವಾ ಅಂತಕ್ಕಂಥ ಜನತಾ ನ್ಯಾಯಾಲಯದ ಮುಂದೆ ಇಟ್ಟು, ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ಜನಪ್ರಾಧಿಕಾರ ವಿಶಿಷ್ಟ ಅಂಗಸಂಸ್ಥೆಯ ಮೂಲಕ ಜನರಿಗೆ ಜನರ ಸಮಸ್ಯೆಗಳನ್ನು ನೇರವಾಗಿ ಪರಿಹರಿಸುವ ಒಂದು ಪ್ರತಿಕೂಲ ವಾತಾವರಣದ ವೇದಿಕೆ ಸೃಷ್ಟಿ ಆಗಬೇಕು ಅಂತಕ್ಕಂಥ ಒಂದು ವಾದವನ್ನು ಮಂಡಿಸುತ್ತಾ, ಜನಲೋಕಪಾಲ್ ಮಸೂದೆಯ ಸಂಪೂರ್ಣ ಅಧ್ಯಯನವನ್ನು ಮಾಡಿ ಅಧ್ಯಯನದ ತಂಡ ಅಣ್ಣಾ ಹಜಾರೆ ಅವರನ್ನ ಭೇಟಿ ಮಾಡೋದರ ಮೂಲಕ, ಸಂಪೂರ್ಣ ಅಧ್ಯಯನ ಮಾಡುವುದರ ಮೂಲಕ ಅದನ್ನು ಮುಂದಿನ ದಿನಮಾನಗಳಲ್ಲಿ ಲೋಕಪಾಲ್ ಮಸೂದೆ ಕೇಂದ್ರ ಸರ್ಕಾರದಲ್ಲಿ ಯಾವ ಒಂದು ಸರ್ಕಾರ ಇದೆ, ಆ ಸರ್ಕಾರ ಅಂದರೆ ಇದು ನನಗನ್ಸುತ್ತೆ ಜನಲೋಕಪಾಲ್ ಮಸೂದೆ ಜಾರಿಗೆ ಆಯಿತು ಅಂತಂದರೆ ಜನರ ಅಂದರೆ ಪ್ರಜಾಪ್ರಭುತ್ವದ ಅಂಶದಲ್ಲಿ ಪ್ರಜೆಗಳ ಕೈಯಲ್ಲಿ ಏನಾದರೂ ಆಡಳಿತ ಸಿಕ್ಕಂತಾಗುತ್ತಾ ಅನ್ನೋ ಭಯದಿಂದ ಸರ್ಕಾರಗಳೇನೋ ಈ ಜನಲೋಕಪಾಲ್ ಮಸೂದೆ ಮಂಡನೆ ಮಾಡ್ತಿಲ್ಲ ಅಂತಕ್ಕಂಥ ಒಂದು ಅಂಶ ನನಗೆ ಪ್ರೇರಿತವಾಗ್ತಿದೆ ಅಂತಕ್ಕಂಥ ಒಂದು ಗಮನಾರ್ಹದ ವಿಷಯವನ್ನು ರಾಜ್ಯದ ಜನತೆಯ ಗಮನವನ್ನು ಸೆಳೆಯೋಕ್ಕೆ ಇಷ್ಟಪಡ್ತೀನಿ. ಅದೇನಿದೆಯೋ ಗೊತ್ತಿಲ್ಲ, ನಾನು ಸಂಪೂರ್ಣವಾಗಿ ಮೊದಲು ಅಧ್ಯಯನ ಮಾಡ್ತೀನಿ. ಸಂಪೂರ್ಣವಾಗಿ ಅಧ್ಯಯನ ಮಾಡಿದ ನಂತರ ಅದು ದೇಶಕ್ಕೆ ವರವ ಶಾಪವ ಅಂತಕ್ಕಂಥದ್ದನ್ನು ಪರಿಣಮಿಸಿ, ಒಂದು ವೇಳೆ ದೇಶಕ್ಕೆ ಅತ್ಯುತ್ತಮವಾದ ವೇದಿಕೆಯಾಗಿ ಒಂದು ವೇದಿಕೆ ಕೊಡೋ ಹಾಗಿದ್ದರೆ ಖಂಡಿತವಾಗ್ಲೂ ಜನಲೋಕಪಾಲ್ ಮಸೂದೆ ಅಂಗೀಕಾರ ಆಗಿ ಅದು ಜಾರಿಗೆ ಬರುವಂಥ ನಿಟ್ಟಿನಲ್ಲಿ ನಮ್ಮ ಹೋರಾಟ ಸಾಗುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಈ ಒಂದು ಶುಭರಾತ್ರಿಯ ಜನಲೋಕಪಾಲ್ ಮಸೂದೆ ಜಾರಿ ಆಗಬೇಕೇ ಬೇಡವೇ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆಯನ್ನು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಿಂತ್ಕೊಂಡು ಜನತಾ ನ್ಯಾಯಾಲಯದ ಮುಂದೆ ಇಡುತ್ತಾ ಈ ಒಂದು ಶುಭರಾತ್ರಿಯ ಲೈವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ ಹೇಳುವುದರ ಮೂಲಕ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ, ಜೈ National Apni Party.